ಅಣ್ಣ ಇಲ್ಲ ಅಣ್ಣ ಹಂಗೇನೆ ಇಲ್ಲೇ ಇಲ್ಲ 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 ಬಹುಮಾನ ನಮ್ಮ ಹತ್ರ ಸುಮ್ಮನೆ ಹಾಕ್ಬಿಟ್ರು ಅದಕ್ಕೆ.
ಸ್ವಲ್ಪ ಹಿಂದೆ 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 ಬನ್ನಿ.
ಹಾ ತೆಗಿತೀನಿ ಅಣ್ಣ. ಸೇ ಸಿದ್ದರಾಮಯ್ಯ ಅವರೇ ಸ್ವಲ್ಪ ಸೈಡ್ ಸೈಡು. ಏ ಸ್ವಲ್ಪ ಅಮ್ಮ ಸ್ವಲ್ಪ ಅಮ್ಮ.
ನಮ್ಮ ಅಧ್ಯಕ್ಷರು ಹೇಳ್ದಾಗೆ ನಮ್ಮ ಸೊಸೈಟಿ ಇದೆಯೋ ಇಲ್ವೋ ಅನ್ನೋದು ಯಾರಿಗೂ ಪರಿಚಿತನೇ ಇರಲಿಲ್ಲ. ಆದ್ರೆ ಈಗ ನಾವು ಏನು ಹದಿಮೂರು ಜನ ನಿರ್ದೇಶಕರಿದ್ದೀವೋ, ನಾವು ಇದುವರೆಗೆ ನಡೆದಂತಹ ಎಲ್ಲಾ ರಾಜಕೀಯ ಬೆಳವಣಿಗೆ.
ಹಾ ಹಾ ಅಣ್ಣ ಒಂದ್ ನಿಮಿಷ ಅಣ್ಣ.
ಅಷ್ಟ ದಿಕ್ಪಾಲಕರು ಅನ್ನೋ ರೀತಿಯಲ್ಲಿ ತಾಲೂಕನ್ನು ಪೂರ್ತಿ ನಾವೆಲ್ಲ ಸಂಚಾರ ಮಾಡಿ ಈ ಸಂಘದ ಸದಸ್ಯತ್ವ ಮತ್ತೆ ಡೆಪಾಸಿಟ್ಗಳು ಏನಿದೆಯೋ ಅದನ್ನೆಲ್ಲ ಸಂಗ್ರಹಿಸಿ ಹೆಚ್ಚಿನ ರೀತಿಯಲ್ಲಿ ಡೆಪಾಸಿಟ್ ಠೇವಣಿಗಳನ್ನ ಇಡಿಸುವುದರ ಮುಖಾಂತರ ಸಂಘದ ಅಭಿವೃದ್ಧಿಗೆ ನಾವು ಹೆಚ್ಚಿನ ಒತ್ತು ಎಲ್ಲರ ವಿಶ್ವಾಸಕ್ಕೆ ಅವರ ಮಾರ್ಗದರ್ಶನ ತಗೊಂಡು ಹಿರಿಯರಿದ್ದಾರೆ. ಈಗ ನಮ್ಗಿಂತ ಮುಂಚೆ ಆದಂತ ಡೈರೆಕ್ಟರ್ಗಳು ಹಿರಿಯರಿದ್ದಾರೆ, ಅವರ ಸಲಹೆಯನ್ನ ಕಟ್ಕೊಂಡು ಈ ಹಿಂದೆ ಏನು ಅಧ್ಯಕ್ಷರಾಗಿದ್ರು ಅವ್ರ ಮಾಹಿತಿಯನ್ನು ಅವ್ರನ್ನ ಸಲಹೆಯನ್ನು ತಗೊಂಡು ನಾವು ಈ ಸಂಘವನ್ನ ಮುನ್ನಡೆಸುವಂತ ಕೆಲಸವನ್ನ ಮಾಡ್ತೀವಿ. ತಾವೆಲ್ಲರೂ ಬಂದಿರಿ, ತಮ್ಮೆಲ್ರಿಗೂ ಧನ್ಯವಾದಗಳು.
ಬಾರಿ ವಿಚಾರವಂತರಿದ್ದಾರೆ. ಹಾಗೆ ನಮ್ಮ ಕುಟುಂಬದನವರು ಬಾರಿ ವಿಚಾರವಂತರಿದ್ದಾರೆ ಸಹಕಾರ ಇಲಾಖೆಯಲ್ಲಿ. ಅವರೆಲ್ಲರ ಸಹಕಾರದಲ್ಲಿ ಈ ತಾಲೂಕಿನಲ್ಲಿ ಒಂದು ಉತ್ತುಂಗಕ್ಕೆ ಏರೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ಈ ಸಂದರ್ಭ ಹೇಳ್ತಾ ಎಲ್ಲರಿಗೂ ಶುಭವಾಗ್ಲಿ. ಈ ತಾಲೂಕಿನಲ್ಲಿ ಈ ಸಂಘ ಉತ್ತುಂಗಕ್ಕೆ ಏರ್ಲಿ ಅಂತ ಅಂದ್ಬಿಟ್ಟು ಮತ್ತೊಮ್ಮೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲಾ ನಿರ್ದೇಶಕರುಗಳಿಗೆ ಆ ಭೀಮ ನಮನಗಳನ್ನ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಹಿತೇಂದ್ರ ಅವರು, ಹಿತೇಂದ್ರ ಅನ್ನೋರು ಇವತ್ತು ಏನು ಚುನಾವಣೆಯನ್ನ ಬಹಳ ಸಾಂಗವಾಗಿ ನಡೆಸ್ಕೊಟ್ಟು ಅವ್ರ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ಪೂರೈಸಿದ್ದಾರೆ.
ಹಿತೇಂದ್ರ ಅಂತ.
ಇವತ್ತು ನಾವೇನಾದ್ರು ಜಯಶೀಲರಾಗಿದ್ದೀವಿ, ಈ ಚುನಾವಣೆಯಲ್ಲಿ ಧರ್ಮಕ್ಕೆ ಜಯ ಸಿಕ್ಕಿದೆ ಅಂದ್ರೆ ಇದಕ್ಕೆ ಬಹಳ ಹಗಲಿರುಳು ಶ್ರಮಿಸಿ ನಮ್ಮ ಜೊತೆನಲ್ಲಿ ಅವತ್ತಿಂದನೂ ಸಹ ಇವತ್ತುವರೆಗೂ ಇರುವಂತ ನಮ್ಮ ಚಿಕ್ಕಸೋಮಣ್ಣವ್ರು ಇರ್ಬೋದು, ರವಿ ಅವರು, ಗೋವಿಂದರಾಜ್ ಅವರು, ಮುಜಾಹಿದ್ ಪಾಸ್ ಅವರು, ಆಮೇಲೆ ಅತಿ ಹೆಚ್ಚು ನಮಗೆ ಬೆಂಬಲ ಪ್ರೋತ್ಸಾಹದಾಗಂತ ಶಿವಣ್ಣ ಅವರು, ಹಾಗೆ ರಾಜು ಅವರು, ಮಯೂರ ಅವರು, ಇನ್ನು ಅನೇಕ ಸ್ನೇಹಿತರು ರಘು ಅವರು, ಹಾಗೆ ಇನ್ನು ಏನು ಪ್ರತ್ಯಕ್ಷವಾಗಿ ಮಣಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಲವಾರು ಜನ ಬಸ್ಲಿಂಗಣ್ಣವರು, ನಮ್ಮ ಸಮಾಜದ ಮುಖಂಡರು ಬಸ್ಲಿಂಗಣ್ಣವರು, ಕೆಂಪೇಗೌಡರು, ಈ ತರ ಎಲ್ಲ ಮುಖಂಡರುಗಳು ನಮ್ಗೆ ಹೆಚ್ಚಿನ ರೀತಿಯಾದಂಥ ಪ್ರೋತ್ಸಾಹವನ್ನ ಕೊಟ್ಟು, ಆಮೇಲೆ ನಮ್ಮ ಏನು ಎಚ್ ಪಿ ಮಂಜುನಾಥ್ ಅವರು ಇದ್ದಾರೋ, ಅಮರ್ನಾಥ್ ಅವರು ಇದ್ದಾರೋ, ಅವರು ಸಹ ನಮ್ಗೆ ಪೂರ್ತಿ ಬೆಂಬಲವನ್ನ ನೀಡಿ ಈ ಸಂಘದ ಅಭಿವೃದ್ಧಿಗೆ ನಾವು ಶ್ರಮಿಸೋಕೆ ಸಹಕಾರ ನೀಡ್ತೀವಿ ಅಂತ ಹೇಳಿ ಹೇಳಿದ್ರೆ, ಹಾಗೆ ಏನು ಹಾಲಿ ಶಾಸಕರಾದಂತ ಹರೀಶ್ ಗೌಡ್ರು ಸಹ ಏನ್ ಜೆ ಡಿ ಎಸ್ ನಿಂದ ಸ್ಪರ್ಧಿಸಿದಂತ ಮೂರು ಜನ ಆ, ಸದಸ್ಯರನ್ನ ನಮಗೆ ಸಹಕಾರವನ್ನ ಕೊಡಿಸಿ ಓಟ್ ಹಾಕೋದ್ರ ಮುಖಾಂತರ ಈ ಒಂದು ಜಯಶೀಲರಾಗಿ ಮಾಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅವ್ರಿಗೂ ಸಹ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಮ್ಮ ನಾಯಕರಾದಂಥ ಎಚ್ ಪಿ ಮಂಜುನಾಥ್ ಅವರು ಅವರು ಏನು ಈ ಹಿಂದೆ ತಾಲೂಕಿಗೆ ದುಡಿದಂತ ಕೆಲಸ ಮಾದಿರಲಿ ಅವರ ಸಹಕಾರ ಪಡ್ಕೊಂಡು, ಹಾಗೆ ಈ ಒಂದು ಸಂಘದ ಕಟ್ಟಡಕ್ಕೆ ನಮ್ಮ ಆ, ಉಡ ಅಧ್ಯಕ್ಷರಾದಂಥ ಎಚ್ ಪಿ ಅಮರ್ನಾಥ್ ಅವರ ಸಂಪೂರ್ಣ ಸಹಕಾರವನ್ನು ಪಡೆದು ನಾವು ಈ ಸಂಘಕ್ಕೆ ಒಂದು ಶಾಶ್ವತ ಕಟ್ಟಡವನ್ನ ಆ, ಕಟ್ಟುವ ನಿಟ್ಟಿನಲ್ಲಿ ಅವ್ರನ್ನ ಸಂಪೂರ್ಣವಾಗಿ ಬಳಸ್ಕೊತೀವಿ. ಅವರು ನಮಗೆ ಹೆಚ್ಚಿನ ರೀತಿಯಾದಂಥ ಪ್ರೋತ್ಸಾಹವನ್ನ ನೀಡಿದರೆ ಅವ್ರಿಗೂ ಸಹ ನಾನು ಆತ್ಮೀಯವಾಗಿ ಅಭಿನಂದನೆಯನ್ನ ತಮ್ಮ ಮೂಲಕ ಸಲ್ಲಿಸ್ತೀನಿ. ಈ ದಿನ ನಮ್ಮ ಮಹಾಬೋಧಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿವಿಧೋದ್ದೇಶ ಸಹಕಾರ ಸಂಘದ ಚುನಾವಣೆಯಲ್ಲಿ ನಡೀತು. ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಆ, ಸ್ಪರ್ಧಿಸಿ ವಿಜಯಿಗಳಾಗಿದ್ದೀವಿ.